ಮೈಬೂ ಸುಬಾನಿ ಶರಣ ಸತ್ತವರಿಗೆ ಎಬ್ಸಿದ ಹುಟ್ಟಿ ದ್ವಾಪರ ಯುಗಕ. ಮೈಬೂ ಸುಬಾನಿ ಶರಣ ಸತ್ತವರಿಗೆ ಎಬ್ಸಿದ ಹುಟ್ಟಿ ದ್ವಾಪರ. ಕನ್ನಯ್ಯ ತನ್ನ ಪ್ರಾಣ ಹಚ್ಚಿದ ಪಣಕ, ಮಾದೇವ ಮೆಚ್ಚಿ ಇಳದು ಬಂದ ಅವನ ಗುಣಕ. ಬುರುಡರ ಕ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡ್ದ ಭಗವಂತ ಕೊಟ್ಟ. ಬುರುಡರ ಕ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡ್ದ ಭಗವಂತ ಕೊಟ್ಟ. ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಹುಚ್ಚಾದ ತನ್ನ ಮನಕ. ಬಸವಣ್ಣ ಅಂದ ನಾನು ಶಿವಶರಣರ ಬಾಗಿಲ ಕಾಯುವ ಶುಳಕ. ಏನ್ ಹೇಳ್ತಾರಪ್ಪ ಇಲ್ಲಿ ಕವಿಗಳು?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರೆ?
ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಇಳಿದು ಬಂದ ಅವನ ಗುಣಕ.
ಹೌದು ಹೌದು
ಹೌದೌದು.
ಅದಕ್ಕ ಇಂಥದೇ ಒಂದು ದರಿದ್ರ ಹೆಣ್ಮಗಳ ಗಂಟು ಬಿದ್ದಿತ್ತು ಅವನಿಗೆ.
ಏನ್ ಮಾಡ್ಯಾಡ್ರಿ?
ಆ ಜಿಜಾಬಾಯಿ ಏನ್ ಮಾಡ್ತಿದ್ಳು?
ಹೌದು.
ಪಾಂಡುರಂಗ ಅಂದ ಕೂಡಲೇ ಬಾರ್ಗಿಲ ಹೊಡಿತಿದ್ಳು ಬೆನ್ನಿನ ಮ್ಯಾಗ.
ಹೌದಪ್ಪ, ಎಂತ ಹುಚ್ಚ ಗಂಡಿದ್ರೆ ಸಹಿತ ಬಾರ್ಗಿಲ್ಲ ಹೊರಸ್ಕೊಳಂಗಿಲ್ಲ.
ಈಗ ಯಾರ ಕಲಿಯುಗದೊಳಗೆ ಯಾರ ಹೆಂಡತಿ ಕೈಲಿ ಬಾರ್ಗಿಲೆ ಹೊಡಸ್ಕೋತಾರೇನು?
ಈಗ ಯಾರು ಹುಡ್ಸ್ತಾರೆ?
ತವ್ರ ಮನೆಗೆ ಕಳಿಸ್ತಾರ ತಲೆ ಬೋಳ್ಸಿ,
ಹಂಗ ಹಿಂಗ ಏನ್ರ ಆಯ್ತಪ್ಪ ಅದು ಚೋಡ್ ಶಾಂತಿ ಅಂತಾರ. ಯಾಕ್ರಿ ಅಂತ ಹುಚ್ಚ ಹೆಂಡತಿ ಕೂಡ ಸಂಸಾರ ಮಾಡಿ ಸಂಸಾರದೊಳಗಿದ್ದು ಪರಮಾತ್ಮನನ್ನ ಪಾಂಡುರಂಗನ ಮಾತ್ರ ಹೆಂಗ ಒಲಿಸಿಕೊಂಡ ಅನ್ನುವಂಥದ್ದು ಮಾತ್ರ
ಝುಳುಕ್ ಹೇಳ್ಬೇಕಾಗ್ಯದ.
ಈ ಹೆಣ್ಮಗಳಿಗೆ ಗೊತ್ತಿಲ್ರಿ.
ಹೌದ್ ಹೌದಲ್ರಿ.
ಯಾಕಂದ್ರ ಇಂಥವು ಎಲ್ಲ ತಿಳಿಬೇಕಾದ್ರ ಹಿಂದಿನ ಜನ್ಮದ ಪುಣ್ಯ ಬೇಕತ್ತ.
ಹೌದ್ ಹೌದಲ್ರಿ.
ಆ ಹಿಂದಿನ ಜನ್ಮದ ಪುಣ್ಯ ಅನ್ನುವಂಥದ್ದು ಹಸಿ ಇತ್ತಪ್ಪ ಅಂತಂದ್ರ ಅವು ಕಿವ್ಯಾಗ ಇಳಿತಾವ ಇಂಥವಕ್ಕ. ಇಲ್ಲಪ್ಪ ಅಂತಂದ್ರ ಏನಾಗ್ತದ ಗೊತ್ತೇನ್ರಿ?
ಚಲೋ ಅದೊಂದು.
ಶೀಶಿನ ಗುಂಡ ಜಡದಂಗ ಆಗ್ತದ ಕಿವ್ಯಾಗ, ಒಣಕಿ ಒಣಕಿ ಹೊಡೆದಂಗ ಆಗ್ತದ ಇಂಥವಕ್ಕ ಅವು ಕಿವ್ಯಾಗೆಲ್ಲ.
ಕೇಳ್ಕೊಡಂಗಿಲ್ಲ ಅದು.
ಅದಕ್ಕ ರೈತ ಭೂಮಿಗೆ ಬೀಜ ಬಿತ್ತಬೇಕಾದ್ರೆ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಪರಿಪಕ್ವವಾದಂತ ಹಸಿ ಇತ್ತಪ್ಪ ಅಂತಂದ್ರ ಬೀಜ ಬಿತ್ತಾನ ಭೂಮ್ಯಾಗ.
ಹೌದ್ ಹೌದು.
ಹಸಿ ಬಿಸಿ ಇತ್ತಪ್ಪ ಅಂತಂದ್ರ
ಇನ್ನೊಂದ್ ನಾಳೆ ದಿನ ಹೋಲತ್ತಾನ.
ಲಡ್ ಆಯ್ತದ ಅದು ಬಿತ್ತದ್ರೂ ಸಹಿತಕ್ಕೆ ನಾಟಂಗಿಲ್ಲ ಬೀಜ. ಹಂಗ ಇಂಥವೆಲ್ಲ ಯುವಕರು ತಲೆಯಾಗ ನಾಟಬೇಕಾದ್ರ ಪೂರ್ವ ಜನ್ಮದ ಹಿಂದಿನ ಪುಣ್ಯ ಬೇಕಂತ ಹೇಳ್ತಾರ ಅವ್ರು.
ಹೌದು ಹೌದು
ಆ ಪಾಂಡುರಂಗ ಅಂದ ಕೂಡಲೇ ಆಕೆ ಏನ್ ಮಾಡ್ತಿದ್ಳು? ಬಾರಿಗೆ ತಗೊಂಡು ಅವನು ಬೆನ್ನಿನ ಮ್ಯಾಗ ಹೊಡಿತಿದ್ಳು. ಆ ಪಾ ಹಿಟ್ ಹಾಟ ನನ್ನ ಹೆಸರ ಪಾಂಡುರಂಗನ ಹೆಸರು ನಮ್ಮ ಮನ್ಯಾಗ ಯಾಕೆ ತೆಗಿತಿದ್ ನೀನು?
ಏನ್ ಉದ್ಧಾರ ಮಾಡ್ಯಾನ ನಮಗ?
ಅವ ಏನು ಸುಖ ದುಃಖ ಏನ್ರ ತೋರ್ಸ್ಯಾನ? ಬರೇ ಪಾಂಡುರಂಗ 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 ಅಂದ್ರೆ ನಿನಗೆ ಏನ್ರ ಹೊಟ್ಟಿಗೆ ಹಾಕ್ತಾನೇನವ? ಅಲ್ಲಿ ಸಾವ್ಕಾರ ಹೊಲ್ದಾಗ ನಟ್ಟು ಕಡಿಲಾಕ ಹಚ್ಚಾರ. ಸಾವ್ಕಾರ ಹೊಲ್ದಾಗ ನಿನಗ ನಟ್ಟು ಕಡಿಲಾಕ ಹಚ್ಚಾರ. ಒಂದು ಗುದ್ಲಿ ಕಡ ತಂದು ಕೊಟ್ಟ ಗಿರ ಪಾಂಡುರ ಯಾರಿಗೆ ಸಂತ ತುಕಾರಾಮ ಕೊಟ್ಟು ಕಳಿಸ್ತಾಳ ಈಕಿ ಹೆಣ್ತಿದ್ದಕ್ಕಿ.
ಹೌದು ಹೌದು.
ಅವಾಗ ಈ ಯಾರು ಸಂತ ತುಕಾರಾಮ ಮಾತ್ರ ಆ ಗುದ್ಲಿ ತಗೊಂಡು ಹೊಲಕ್ ಹೋದ. ಅಲ್ಲಿ ಆ ಹೋದಂತ ಟೈಮ್ದೊಳಗೆ ಏನಾಯ್ತು?
ಏನಾಗ್ಯದ್ರಿ? ನಡೀಲಿ.
ಅವ ಗುದ್ಲಿ ತಗೊಂಡು ಮಾತ್ರ ಹೊಲಕ್ ಹೋದ.
ಹಾ,
ಹಿಂದಿಂದಕ್ಕೆ ಏನದಲ್ಲ, ನೆರ್ಮನ್ಯಾಗ ಮಾತ್ರ ಎಲ್ಲಾ ಬುತ್ತಿ ಸಾಹಿತ್ಯವನ್ನು ತಯಾರು ಮಾಡಿಕೊಂಡು ತಲೆ ಮ್ಯಾಗ ಇಟ್ಕೊಂಡು ಹೋಗುವಂತ ಟೈಮ್ದೊಳಗೆ ಪಾಂಡುರಂಗ ಸ್ವತಃ ಪಾಂಡುರಂಗ ಏನ್ ಮಾಡ್ತಾನ?
ಏನ್ ಮಾಡ್ಯಾನ್ರಿ?
ಈಕಿ ಬುತ್ತಿ ತಗೊಂಡು ಹೊಂಟಿದ್ಳು.
ಹೌದ್ ಹೌದು
ಒಂದು ದೊಡ್ಡ ಮಾ ಮುಳ್ಳು ಸಕಿನ ಕಾಲಾಗ ಚುಸ್ತದ. ಆ ಒಮ್ಮಿಂದ ಒಮ್ಮೆಲೆ ಆ ಬುತ್ತಿ ತೆಳಗ ಒಗದು ಈಕಿ ಕಣ್ ತುಂಬ ನೀರು ತಂದು ಕಳ ಕಳನ ಕಣ್ ತುಂಬ ನೀರು ತಂದು ಅಳ್ತಿರ್ತಾಳ.
ಹೌದು ಹೌದು.
ಅಳುವಂತ ಟೈಮ್ದೊಳಗೆ ಸ್ವತಃ ಪಾಂಡುರಂಗನೇ ಒಂದು ಜಂಗಮನ ರೂಪ ಧಾರಣ ಮಾಡ್ಕೊಂಡು ಬಂದ ಆಕಿನಿ ಎದುರಿಗೆ ನಿಂತಾನ.
ಸಣ್ಣ ಕೂಸಾಗಿ
ಕೂಸುನು ಆಗಿಲ್ಲ ತಮ್ಮ, ಹಾ ಹುಡುಗಾಗಿ ನಿಂತಾನ.
ಸಣ್ಣ ಹುಡುಗಾಗ್ರಿ ಕಿಲ್ಲಿದ್ದ ನೋಡ್ರಿ. ಹೌದು
ಅವಾಗ ಸ್ವತಃ ಪಾಂಡುರಂಗನೇ ಒಂದು ಶರೀರ ಧಾರಣ ಮಾಡ್ಕೊಂಡು ಬಂದ ಆಕಿನ ಮಾರಿ ಮುಂದೆ ನಿಂತಾನ.
ಹೌದು ಹೌದು
ಈಕಿ ಕಾಲೊಳಗೆ ಮುಳ್ಳು ಚುಚ್ಚಿರುವಂತದ್ದು ಮಾತ್ರ ಅರಿವಿಲ್ಲಾರ್ದೆ ಅಳ್ಳಕ್ ಚಾಲೂ ಮಾಡಿದ್ರು. ಹೋಗಿ ಮಾತ್ರ ಕೈಯಾಗ ಕಾಲು ಹಿಡಿದು ಹಾಕಿದ್ದು.
ಹೌದು.
ಆ ಜಿಜಾಬಾಯಿ ಪಾ ಪಾದ ತನ್ನ ಕೈಯಾಗ ಹಿಡ್ಕೊಂಡು, ಎಷ್ಟು ದೊಡ್ಡ ಮುಳ್ಳದ ತಾಯಿ ಇದು, ಇಂಥ ಕಷ್ಟ ಮಾತ್ರ ನಿನಗೆ ಬರಬಾರ್ದಾಗಿತ್ತು, ಯಾಕೆ ಬಂದದ ತಿಳ್ಕೊಂಡು ಸ್ವತಃ ಪಾಂಡುರಂಗನೇ ಬಾಯಿ ಹಚ್ಚಕಿನ ಕಾಲಿನ ಒಳಗಿರ ಒಳಗಿರು ಒಳಗಿರುವಂಥದ್ದು ಆ ಮುಳ್ಳು ತೆಗೆದಾನ ಯಾರು?
ಮುಳ್ಳ.
ಪಾಂಡುರಂಗ.
ಹೌದು ಹೌದಲ್ರಿ, ಅವ ರಕ್ತ ಸಿಡಿ.
ಅವಾಗ ಈಕಿ ಅದು ಏನು ಮುಳ್ಳು ತೆಗೆದ ಪಾಂಡುರಂಗ, ಚಟ್ನ ಮೋತಿಗೆ ಮಾತ್ರ ರಕ್ತ ಸಿಡಿತು ಪಾಂಡುರಂಗಗ.
ಹೌದು ಹೌದ್ರಿ.
ಅವಾಗ ಈಕಿ ಏನಂದ ಜಿಜಾಬಾಯಿ, ನನ್ನಪ್ಪ ಹಡದಪ್ಪ ಶರ್ಗಿಲೆ ಬಡಿಸಿ ಮಾಡ್ಯಾಳ ಸಾಪ, ನಿನ್ನ ಗುಣ ಎಂತ ಅಪರೂಪ ಅದಾವೋ, ನನ್ನ ಹೊಟ್ಯಾಗರೆ ಯಾಕೆ ಹುಟ್ಟಬಾರ್ದು ನಿನ್ನ ಅಂತ ತಿಳ್ಕೊಂಡಿಕ್ಕಿ ಬೇಡ್ಕೋತಾಳ.
ಹಾ, ಅವಾಗ ಏನಂತಾಳೆ ಜೀಜಾ?
ಅವಾಗ ಪಾಂಡುರಂಗ ಅಂದ, ಹಿಂಗ್ ನಿನಗೆ ನಾನು ಇಂಥ ರೂಪಧಾರಣ ಮಾಡ್ಕೊಂಡು ಬಂದಿನ ತಿಳ್ಕೊಂಡು ನಾ ಕೂನ ಸಿಗಲಾಗಿನಿ, ದಿನ ನಾನು ನಿನ್ನ ಮನ್ಯಾಗ ಇರ್ತೀನಿ, ಬಾರಿಗೆ ತಗೊಂಡು ಹೊಡಿತಿದ್ದಿ ನನಗ.
ಹೌದ್
ಪಾಂಡುರಂಗ ಅಂದ ಕೂಡಲೇ ನಿನ್ನ ಗಂಡಗ ಹೊಡಿಯುವಂತ ಏಟು ನನಗೆ ಬಂದು ಬೀಳ್ತಾವ, ದಿನ ನಿನ್ನ ಮನ್ಯಾಗೆ ಇರ್ತೀನಿ ನಾನು ನಿನ್ನ ಮನ್ಯಾಗೆ, ಖರೆ ನನಗೆ ಕೂನ ಹಿಡಿಯುವಂತ ತಾಕತ್ತು ನಿನ್ನ ಬಳಿ ಬಂದಿಲ್ಲ, ನಾನೇ ಪಾಂಡುರಂಗ ಅದೀನಿ ಅಂದ್ಬಿಟ್ಟು ಮಗಳಿಗೆ ಯಾವಾಗ ಅರಿವು ಬತ್ ನೋಡ್ರಿ ಯಾರಿಗೆ ಜಿಜಾಬಾಯಿ.
ಹೌದು ಹೌದು
ಅವಾಗ ಆ ಪಾಂಡುರಂಗನ ಮ್ಯಾಗ ಭಕ್ತಿ ಮೂಡ್ತ್ರಿಕಿಗಿ.
ಹೌದು
ಸ್ವತಃ ಯಾರು ಆ ವಿಷ್ಣುವಿನ ಹೆಂಡತಿ ಆದಂತ ಲಕ್ಷ್ಮಿ ಇದ್ದಕ್ಕೆ ಏನು ಮಾಡಿದಳು?
ಹೌದು
ಯಾವ ಹಗಲಿರುಳು ಮಾತ್ರ ನಿನ್ನ ನಾಮಸ್ಮರಣೆ ಒಳಗೆ ಇರ್ತಾನ ಯಾರು? ಸಂತ ತುಕಾರಾಮ.
ಕೆಟ್ಟ ಬಡತನದ.
ಕೆಟ್ಟ ಬಡತನ ಕಾಲು ಕಟ್ಕೊಂಡು ಬಿದ್ದದ ಅವನು ಮನ್ಯಾಗ. ಅವ ಏನು ನಿನ್ನ ನಾಮಸ್ಮರಣೆ ಹೊರತು ಮತ್ತೊಂದು ಏನೂ ಮಾಡಂಗಿಲ್ಲ. ಅವನಿಗೆ ಹೋಗಿ ಐಶ್ವರ್ಯ ಕೊಟ್ಟು ಬರಮ್ ನಡಿಯ ತಿಳ್ಕೊಂಡು ಅಕ್ಕಿ ಬೇಟ ತಯಾರಾದಳತ್ರಿ.
ಪಾರ್ವತಿ
ಅವಾಗ ಪಾಂಡುರಂಗ ಏನಂದ, ಇವನು ಗುಣ ಮೊದಲೇ ಗೊತ್ತಿತ್ತು ಸಂತ ತುಕಾರಾಮಂದ ಆಕೆ ಅವನಿಗೆ. ಏ ಅವ ಏನು ಬೇಡ್ಕೊಳಂಗಿಲ್ಲ, ಹೋಗ್ಬೇಡ ಅವನ ಮನೆಗೆ, ನಾವು ಹೋಗುದು ಬೇಡ ಅಂದವ.
ಹಾ, ಅವ ಬೇಕಾದ್ರೆ ನಮಗೆ ಕೊಡವನ.
ಹೇಳಿದ್ರು ಕೇಳಲಿಲ್ಲದು ಹಾಪ. ಏನ್ ಮಾಡ್ತು? ಏ ಕಡೆಗೆ ನಿಮಗ್ ಹೋಗೋದಾಗ್ಲಿಕ್ಕಂದ್ರೆ ನನಗರ ಅಪ್ಪಣೆ ಕೊಡ್ರಿ, ನಾನೇ ಕೊಟ್ಟು ಬರ್ತೀನಿ ಅಂದ್ಲಿಕ್ಕಿ ಲಕ್ಷ್ಮಿ.
ಹೌದ್ ಹೌದು.
ಏ ಯಾಕಾಗಲಕ್ಕ ನಿನಗೆ ಆಶೀರ್ವಾದ ಕೊಡ್ತೀನಿ, ಆ ಅವ್ರಿಗೆ ಹೋಗಿ ಮಾತ್ರ ಐಶ್ವರ್ಯ ಕೊಟ್ಟು ಬಾ ತಿಳ್ಕೊಂಡು ಲಕ್ಷ್ಮಿ ಕೊಟ್ಟು ಕಳ್ಸದ ಭೂಲೋಕಕ್ಕ.
ಏನ್ ಮಾಡ್ತಾಳ ಲಕ್ಷ್ಮಿ?
ಅವಾಗ ಲಕ್ಷ್ಮಿ ಬಂದು ಮಾತ್ರ ಮನ್ಯಾಗ ಕೂತಳು. ಇದು ಕೆಟ್ಟ ಆಸೆ ಬರುಕಿ ಇತ್ತಲ್ರಿ, ಜಿಜಾಬಾಯಿ ಮನ್ಯಾಗ ಕೂತಿತ್ತು. ಇವ ಸಂತ ತುಕಾರಾಮ ಹೊರಗೆ ಹೋಗಿದ್ದ. ಬರೋದ್ರೊಳಗಾಗಿ ಪಾಂಡುರಂಗ ಬಂದು ಮನ್ಯಾಗ ಕೂತಿದ್ದ. ಆಕೆಗೆಲ್ಲ ಅತಿಥಿ ಸತ್ಕಾರ ಮಾಡಿ ಮನ್ಯಾಗ ಕುಂದ್ರಿಸಿದ್ದಳು. ಯಾರು ಬಂದ್ರು ಸಂತ ತುಕಾರಾಮ್ ಬಂದ ಹೊರಗಿಂದು. ಹೊರಗಿಂದ ಬಂದ ಕೂಡಲೇ ಲಕ್ಷ್ಮಿ ಇದ್ದಕ್ಕೆ ಕೇಳಲು, ಏ ಸಂತ ತುಕಾರಾಮ, ನೀ ಏನು ಬೇಡ್ತಿ ಬೇಡ, ಏಳೇಳು ಜನ್ಮ ತನಕ ನಿನ್ನ ಮನೆ ತನಕ ಬಡಿತಾನ, ನಿನ್ನ ಮನೆ ಸರಿಯಾಗಿ ಹಾಯಂಗಿಲ್ಲ ಅಂತ ಆಶೀರ್ವಾದ ಕೊಡ್ಲಾಕ ಬಂದಿನಿ, ಏನು ಬೇಡ್ಕೋತಿ ಬೇಡ್ಕೋ ಅಂದಳು. ಅವಾಗ ಈಕಿ ಲಕ್ಷ್ಮಿ ಇದ್ದಕ್ಕಿಗೆ ಏನಾಯ್ತು, ಬೇಡ್ಕೋತೀನಿ ಕರೆ, ನೀನು ಮೊದಲು ನನಗೆ ವಚನ ಕೊಡು ಅಂದ. ಒಳಗೆ ಈಕಿ ಮನ ಮನಗಡ ಖುಷಿ ಆಯ್ತ್ರಿಪ್ಪ.
ತಗೋತಾನ ಬಾ ಅಂತಿ.
ಹ್ಞೂ ಏನಾರ ನನಗೆ ಬೇಡ್ಕೋತಾನೆ ಅಂತ ತಿಳ್ಕೊಂಡು ಈಕಿ ಒಳಗೆ ಖುಷಿಯಾಗಿ ಏನಂದಳು,
ಹಾ, ಬಿದ್ದ ಆಸೆಗೆ ಬಿದ್ದನಂತ.
ಕೊಡ್ತೀನಿ ಅಂತ ನನಗೆ ವಚನ ಕೊಡು ಅಂದ. ಈಕಿ ಖುಷಿ ಆಯ್ತ್ರಿ. ಏನಲ್ಲಕತ್ತಳು, ಭೂಲೋಕದೊಳಗಿರುವಂತ ನನ್ನ ಭಕ್ತರ ಆಣಿ ಮಾಡಿ ಹೇಳ್ತೀನಿ, ನನ್ನ ಒಡೆಯನಾದಂತ ಪಾಂಡುರಂಗನ ಆಣಿ ಮಾಡಿ ಹೇಳ್ತೀನಿ, ತೆತ್ತಿಸಿಕೊಳ್ಳಿ ದೇವತರ ಆಣಿ ಮಾಡಿ ಹೇಳ್ತೀನಿಪ್ಪ, ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಾ ಕೊಡ್ತೀನಿ ಅಂದಳು. ಅವಾಗ ಸಂತ ತುಕಾರಾಮ್ ಅಂದ, ಸಿಕ್ಕಳು ನಮ್ಮ ಅವ್ವ ನನ್ನ ಕೈಯಾಗ ಅಂದ.
ವಚನ ತಗೊಂಡ.
ಅವ ಮಗಳ ಮನಗಡ ಬೇಸಿನಾಗ ಸಿಕ್ಕಳು ತಿಳ್ಕೊಂಡು ಏನಂದ, ನೀ ಏನ್ ನನ್ನ ಮನೆಗೆ ಇದು ಒಂದ್ ಸಾರಿ ಬಂದಿದ್ದಲ್ಲ, ಮೊದಲ ಮೊದಲನೇ ಸಾರಿ ಬಂದಿದ್ದೆ ನನ್ನ ಮನೆಗೆ, ಈಗ ಏನು ಬರೋದು ಬಂದಿದಿ, ಇನ್ನೊಮ್ಮೆ ನನ್ನ ಮನೆ ಸರಿಯಾಗಿ ಹೈಬೇಡಿ, ಇದೇ ಒಂದು ವಚನ ನನ್ನ ಕೊಡು ಅಂದ. ನೋಡ್ರಿ, ಸಾಕ್ಷಾತ್ ಪಾಂಡುರಂಗನ ಹೆಣ್ತಿನಿ ಐಶ್ವರ್ಯ ಕೊಡ್ಲಾಕ ಬಂದ್ರು ಸಹಿತ ಚೋಡ್ ಜಾಂದಿ ಅಂದ ನಾ ಲಕ್ಷ್ಮಿಗೆ. ಇಂತಿಂತ ಭಕ್ತರೆಲ್ಲ ನಮ್ಮ ನಾಡಿನೊಳಗೆ ಆಗಿ ಹೋಗ್ಯಾರ ತಂಗಿ. ಅದಕ್ಕೆ ಈ ಹೆಣ್ಮಗಳಿಗೆ ಏನಾಗ ಗೊತ್ತಿಲ್ಲ, ಅದಕ್ಕೆ ವಾದ ಮಾಡ್ಲಕತ್ತಾಳೆ. ಇನ್ನು ಮುಂದೆ ಶರಣರ ಪದ್ಯ ಹಾಡ ತಿಳ್ಕೊಂಡು ಹೇಳ್ಯಾರ. ಅದ್ರ ಪ್ರಕಾರವಾಗಿ ನಾವು ಹನ್ನೆರಡನೇ ಶತಮಾನದೊಳಗೆ ಆಗಿ ಹೋಗಿರುವಂತಹ ಮುಗ್ಧ ಭಕ್ತಿ ಸಂಗಯ್ಯನವರು ಆ ಬಸವಣ್ಣವ್ರ ಕೈಯಾಗ ಹ್ಯಾಂಗ ನೋಡು ದುಡ್ಕೊಂಡು ಹೋದ್ರು ಅನ್ನುವಂಥ ವಿಸ್ತಾರ ಒಂದು ಹಾಡಿ ಮತ್ತಿನ್ನು ನಾವು ಪ್ರಸಾದ ಮಾಡೋದದ, ಊಟ ಮಾಡ್ಕೊಂಡು ಮತ್ತೆ ನಾಳೆಗೆ ಚಾಲು ಆಗ್ತಾವ ಮುಂದಿನ. ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಹೊಚ್ಚಾದ ತನ್ನ ಮನಕ, ಬಸವಣ್ಣಂದರಾನು ಶಿವಶರಣರ ಬಾಗಿಲ ಕಾಯುವ ಸುನ ಕಾಜ ಬಂದ ನಮಾಜನ ಹಟಕ ಗುರುವ ಮೆಚ್ಚಿ ಬೋಧ ಕೊಟ್ರು ಕರದೋ ಮಟಕ. ಅಗಸ್ತ್ಯ ಮಹರ್ಷಿ ಸಮುದ್ರ ನೀರೆಲ್ಲ ಕುಡಿದ ಮಾಡಿ ಕೇವಲ ಮೌರ ಗುಟಕ. ಏ ಅಗಸ್ತ್ಯ ಮಹರ್ಷಿ ಸಮುದ್ರ ನೀರೆಲ್ಲ ಕುಡಿದ ಮಾಡಿ ಕೇವಲ ಮೌರ ಗುಟಕ. ಸಿದ್ದರಾಮ ಸಿಗದ ಸರೋವರ ಕೊಲ್ಲಕ ಮಲ್ಲಯ್ಯ ಒಲಿತ ಜಗದಾಗ ಬೆತ್ತೋ ಬೆಳಕ. ಸತ್ಯಕ್ಕಾಗಿ ಮಾಮ ಹಸನಿ ಹುಸನಿ ಪ್ರಾಣ ಕೊಟ್ರು ರಣರಂಗದ ಸ್ಥಳಕ. ಏ ಸತ್ಯಕ್ಕಾಗಿ ಮಾಮ ಹಸನಿ ಹುಸನಿ ಪ್ರಾಣ ಕೊಟ್ರು ರಣರಂಗದ ಸ್ಥಳಕ. ಹಸನಿ ಹುಸೇನಿ ನನ್ನ ಒಂದು ಮಾತು ನೆನಪು ಬಂದದ ನನಗ. ಹೆಣ್ಮಗಳಿಗೆ ಕೇಳಿದ್ದೆ ನಾ, ನಿಮ್ಮ ಇಸ್ಲಾಂ ಧರ್ಮದ ತಂಗಿ ಕುಂಕುಮ ಯಾಕೆ ಹಚ್ಕೊಳಂಗಿಲ್ಲ ಹೆಣ್ಮಕ್ಳ ಹತ್ರ ನಾ ಕೇಳಿದ್ದೆ. ಈ ಹಸನಿ ಹುಸೇನಿ ಯುದ್ಧಕ್ಕೇನು ಹೋಗಿದ್ರು ನೋಡ್ರಿ, ಇವ್ರದು ಲಗ್ನ ಸರಿಸಿದ್ರು ಹಸೇನಿ ಹುಸೇನಿ ಇಬ್ಬರದು ಅಣ್ತಮ್ಮರದು ಲಗ್ನ ಸರಿಸಿದ್ರು. ಮುಂದೆ ಅಲ್ಲಿ ಯುದ್ಧ ಆಗ್ಬೇಕಂತ ತಿಳ್ಕೊಂಡು ಆರ್ಡರ್ ಬಂತು.
ಹೌದಪ್ಪ.
ಆ ಲಗ್ನ ಆಗುವಂತ ಟೈಮ್ದೊಳಗೆ ಇವ್ರು ಇಬ್ರು ಹಸೇನಿ ಹುಸೇನಿ ಯುದ್ಧ ಮಾಡ್ಲಕ್ ಹೋಗ್ಯಾರ.
ಎಲ್ಲಪ್ಪ ಅದು ಅದು ವಿದ್ಯೆ ಹಿಂಗೆ ಇತ್ತು.
ಹಂಗ
ಮುತ್ತೈತದ ಆಗ ಹೋದ್ರೆ ಅದು ವಿದ್ಯೆ ಆಗ್ತಿತ್ತದು.
ಹಾ ಹಾ ಅದಕ್ಕೆ ಅಲ್ಲಿ ಯುದ್ಧ ಮಾಡ್ಲಕ್ ಹೋಗಿ ಬರುವಂತ ಟೈಮ್ದೊಳಗ ಅಲ್ಲಿ ಹೊಳಿ ಬರುವ ಹೊತ್ನ್ಯಾಗ ಅವ್ರಿಬ್ರು ಜೀವಂತ ಬರ್ಲಿಲ್ಲ.
ಹಾ, ಹಂಗ ಬಂದಿತ್ತದು. ಹೆಣ್ಣಿನ ಸಂಖ್ಯೆ ಇದ್ದಿಲ್ಲ ಅವಾಗ.
ಇನ್ನ ಬರ್ತಾರ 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 ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ದಾರಿ ಕಾಯ್ದ್ರು. ಇವ್ರು ಎಲ್ಲ ಕನ್ಯಾದ ಕನ್ಯಾ ತೆಗೆದಿದ್ರು, ದಾರಿ ಕಾಯ್ದ್ರು, ಅವ್ರು ಹೊಳಿ ಬರ್ಲಿಲ್ಲ. ಯಾವಾಗ ರಕ್ತದ ಮಡಿ ಒಳಗೆ ಮಾತ್ರ ಅವ್ರು ಹೋಗ್ಯಾರಪ್ಪ ಅಂತಂದ್ರ ಆ ಕೆಂಪು ವಸ್ತು ನಂಬರ್ದಾಗ ಇಡಬಾರ್ದ ತಿಳ್ಕೊಂಡು ಹೆಣ್ಮಕ್ಳು ಕುಂಕುಮ ಹಚ್ಕೊಳಂಗಿಲ್ಲ ತಂಗಿ. ಹ್ಞೂ, ನಿನಗೆ ಬರ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಎಲ್ಲರೂ ಊರಾಗ ಹೋಗಿ ಹೇಳು, ಖರೆ ಅದಲ್ರಿ? ಅದಕ್ಕೆ ತಂಗಿ ಇಲ್ಲಿದಿಂದ ಮಾತ್ರ ಇಸ್ಲಾಂ ಧರ್ಮದವ್ರು ಕುಂಕ ಕುಂಕುಮ ಹಚ್ಕೊಳಂಗಿಲ್ಲ ಅವರು. ಹಿಂಗದ ಮಲುವ ಅದು ಕೇಳೋಣ ಹೆಣ್ಮಕ್ಳು ಏನದ ಬ್ಯಾರೆ ಬೇರೆನೆ ಹೇಳ್ತು, ಹೊಳ್ಳಿ ನಮಗೆ ಕೇಳಕತ್ತದು. ಕುಂಕುಮ ಎಲ್ಲಿದ್ ಬತ್ತು, ಅದು ಯಾರ ಮುಕ್ಕಳಾಗಿತ್ತು? ಅಂದೇವಾಡಿ ಡಾಕ್ಟ್ರ ಮಲ್ಲಶ ಮುದಕ ವಿದ್ಯಾದ ಕಣಿ ಬೆಳಸಿ ಇಟ್ಟಾರ ಬದಕ. ಹರಿದಾಸ ಗೈಬಿದ ವಲುಷಾರಿ ಬರುವಾದ್ರು ಮತ್ತೊಂದು ಚಿಂತೆ ಅದಕ. ಹರಿದಾಸ ಗೈದ ವಲುಷಾರಿಗೆ ಬರುವಾದ್ರು ಮತ್ತೊಂದು ಚಿಂತೆ ಅದಕ. ಬಸವಣ್ಣವರ ಕಾಲದಲ್ಲಿ ಸಂಗ ಎಂಬ ಶರಣರಿದ್ರು. ಅವ ಹುಟ್ಟಲಿಂಗ ಕಟ್ಟಿದ್ದಿಲ್ಲ ತನ್ನ ಕೊರಳಾಗ. ಮುಗ್ಧ ಭಾವದವ ಇದ್ದ ಕಾಣಿಸ್ತಿದ್ದ ಹುಚುರಂಗ. ಜುಲುಮಿಲಿಂದ ಬಸವಣ್ಣಪ್ಪ ಲಿಂಗ ಕಟ್ಟ್ಯಾನ ಸಂಗೈಗ. ಸಂಗಯಂತರ ಮನದಾಗ ಮಾಡಬೇಕು ಇನ್ನ ಹ್ಯಾಂಗ, ಸುಖ ಮಾಡಲಿಲ್ಲ ಬಸವಣ್ಣಪ್ಪ ಎನ್ನಾಗ. ಮೂಲ ಮಾಡಿ ಇಟ್ಟ ಲಿಂಗ ಕಟ್ಟಿ ಅನ್ನ ಕೊರಳಾಗ. ಬಸವಣ್ಣಪ್ಪ ಹೇಳಿದಂಗ ಪೂಜಾ ನಡೆಸಿದ ಬೇಗು ಬೆಳಗ. ಪೂಜಾ ಮಾಡಲಾರ್ದೆ ಏನೋ ಹಾಕವಲ್ಲ ಬಾಯಾಗ. ಸಂಗಯ್ಯ ಪೂಜಾ ಕೂತ ಹೊಂಡಿದಾನ್ರಿ ಮಧ್ಯಾಹ್ನದಾಗ. ಸರಿಗೆ ತಗೊಂಡು ಹೋಗುದು ಬಂತು ಅಂತ ನಾ ಮಾಡ್ಲಿ ಹ್ಯಾಂಗ. ಸಾಲಗಾರ ಕೇಳಿದರ ಹೇಳಗಾರ ಕೇಳುವುದಿಲ್ಲ. ಒತ್ತರ ಬಂತು ಪೂಜಾ ಮಾಡುದು ಬಿಟ್ಟ ನಾವಾಗ. ಲಿಂಗ ಕೈಯಾಗ ಹಿಡ್ಕೊಂಡೆ ಹಾರತಿದ್ದ ಬಂತ್ರಿ ಮೈ ಮ್ಯಾಗ. ಕಠಿಣ ಐತ್ರಿ ಊರ್ ದಾಟುವುದು. ಹೋಗ್ತಾರಂತನ ಊರು ನಂದು. ಹೂವಿನ ತೋಟ ಇತ್ತು ಒಂದು ನಡುವೂರಾಗ. ಪತ್ರ ಬಂತು ಬಳಕಡಿಗೆ ಹೋಗಿ ಕುಂತನ ಹೂವಿನ ಗಿಡದಾಗ. ಕಲ್ಪನಾ ತೆಗೆದು ಸಂಗಯ್ಯ ಅಂತನಾಗ ತನ್ನ ಮನದಾಗ. ಮನ ಕೆಟ್ರ ಮೈಲಿಗೆ ಬರ್ತದ, ಬೈಲ್ ಕಡಿ ಕುಂತ್ರ ಏನಾಗ್ತಾದ. ಹೂವ ಹರಿದು ಲಿಂಗ ಪೂಜಾ ನಡೆಸನ ಆವಾಗ. ಬೈಲ ಕಡಿಗೆ ಹೋಗತಿತ್ರಿ ಹಿಂದ ತಾನೇ ಹೋಗಂಗ. ಮೋಳಿಗಿ ಮಾರ ಎಂಬವ ಒಬ್ಬ ಶರಣ ಗುಡ್ಡಕ್ಕ ಹೋಗಿ ತಾನ ಕಟಗಿ ಹೊರಿ ಹೊತ್ತು ಹೊಂಟಿದ ತಲೆಯ ತನ್ನ ತಲಿಮ್ಯಾಗ. ಹರಿ ಎತ್ತು ತಲಿ ಬಿಟ್ಟು ಮಳ ಅಂತರದ ತೋಟದಾಗ ಹೊರಳಿ ನೋಡ್ಯಾನ ಸಂಗೈನ ಕಂಡನ, ಪೂಜಿ ಮಾಡ್ತಾನ ಭಕ್ತಿ ಲಿಂಗದ ಭಕ್ತಿ ಲಿಂಗದ ಮ್ಯಾಗ. ತೀರಿದಿಲ್ಲ ಬೈಲ ಕಡಿಗಿ ಮಂತ್ರ ಅಂತಿದ್ದ ಮ್ಯಾಗ ಮ್ಯಾಗ. ಮೊಳಗಿ ಮಾರಾಯ ನೋಡಿ ನಾಗತಾನ, ನಿಂದ ಆಡ್ತಾನ ನೋಡಿ ಬೈತಾನ ಹುಚ್ಚ ಸಂಗ ಹುಚ್ಚ ಸಂಗೈಗ. ನಿಂದ ಆಡಿದಾಗ ಕಟಗಿ ಹೊರಿ ಬಂದು ಕುಂತಾದ ತಲೆ ಮ್ಯಾಗ. ಮೋಳಿಗೆ ಮಾರ ಗಾಬರಿ ಆದ, ಇದು ಎಂತ ಸೋಜಿಗಂದ. ನಿಂದ ಆಡಿದಾಗ ಕಟಗಿ ಹೊರಿ ಬಂತು ತಲಿ ಮ್ಯಾಗ. ತಪ್ಪ ಕ್ಷಮ ಮಾಡ್ರಂತ ಹೋಗಿ ಬಿದ್ದನ ಸಂಗೈನ ಪಾದೀಗ. ಆಶೀರ್ವಾದ ಮಾಡಿದ ಹೊರಿ ಆಯ್ತು ಅಂತರದ ಮ್ಯಾಗ. ಸಂಗ ಅಂತನ ಮನದಾಗ ಮಾಡಬೇಕು ಎನ್ನ ಹ್ಯಾಂಗ, ಸುಖ ಮಾಡಲಿಲ್ಲ ಬಸವಣ್ಣಪ್ಪ ಎನ್ನಾಗ. ಮೂಲ ಮಾಡಿಟ್ಟ ಲಿಂಗ ಕಟ್ಟಿ ಅನ್ನ ಸಂತೋಷದಿಂದ ಮೋಳಿಗೆ ಮಾರಾಯ ಬಸವಣ್ಣಪ್ಪಗ ಹೇಳತಾನು.
ಆಯ್ತು ಬಿಡು.
ಹಾ ಹಾ.
ಸಂಘ ತಗೊಂಡ್ ಹೊಂಟ್ರಿ ಬಿಡ್ರಿ.
ಅದೇ ಮೆರವಣಿಗೆ ಬಿಡಕಂತ.
ಮೆರವಣಿಗೆ ಏನೈತ? ಆಯ್ತು ಬಿಟ್ಟು ಬಿಡ್ರಿ.